ಹಾಯ್ ಗೈಸ್, ನಮ್ಮ ಇಸ್ಕಾನ್ ಟೆಂಪಲ್ ಆದಿತ್ತೆ ಮಾಲ್ಗೆ ಪೋಂದಿಲ್ಲ. ಓ ಮಾಲ್, ಓ ಒಂಜಿ ಮಾಲ್, ಓ ಒಂದು ತೋಜ. ಓ ಮಾಲ್ ಅಣ್ಣ?
Mall police Orion mall.
Orion ಮಾಲ್ಗೆ.
WTC.
WTC, W
World Trade Centre.
ಓ, ಅಲ್ಲೇ ಏತು ಮಲ್ಲ. ಏತು ಮಲ್ಲ ಬಾಲ್ ಮಾಲ್ ತುಲು. ಅಬ್ಬೋ, ಯಾನಿತ್ತ ಬೂರ್ದುವೆ. ಒರೆ ಮಸ್ತ್ ಮಲ್ಲ ಮಾಲ್ ಅದೇ.
ಮಹಲ್.
ಮಹಲ್ ಅದಕ್ಕೆ ಮಸ್ತ್ ಮಲ್ಲ ಮಾಲ್ಗೆ ಪೂರ ತೂವೊಂದುಲ್ಲೆರ್. ಅಜ್ಜಿಜ್ಜಿ ಅಜ್ಜಿಜ್ಜಿ. ಮಾಲ್ಡ್ ಬಲಿ ಬರೊಂದುಲ್ಲ. ಎಂತ ಸಿಟಿ ಸೆಂಟರ್, ಸಿಟಿ ಸೆಂಟರ್ ಲೆಕ್ಕನತೆ ಮಾಲ್ ದಾದ ನಂಗೆ ಕೊಡ್ತೀನಿ. ಗೈಸ್, ಎಂಕಲ್ನ ಮಧ್ಯಾಹ್ನದ ಫುಡ್.
ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದೆ.
ಮಾತೇರು ಫೋಟೋ ತೆತ್ತೇರು ಇತ್ತೆ ತಿನ್ರಿ ಪುನಃ. ಸೊ ತಿನ್ಕ ಬರ್ಗರ್ಗೆ ಗೈಸ್, ಬರ್ಗರ್. ಗೈಸ್, ಬರ್ಗರ್ ಪೂರ ತಿನ್ನಾಡು. ಇತ್ತಲೆ ನೆಕ್ಕು ಪೋರೆಗೆ ಬಾಕ್ಸ್ ಆಫೀಸ್ ಒಂದು 90 ಥ್ರಿಲ್ಗೆ. ಅಬೋ, ಎಂಕ್ ತೂನಗನೆ ಪೋಡಿಗೆ ಅವನುಂಡು ತೋಡಿ ಟೆನ್ಷನ್. ಓಲ್ ಬಾರಿ ಖುಷಿಟ್ಟುಲ್ಲಲು ನೆಕ್ಕ ಹೋಗ್ಬೋದುಂಟು. ಶೋಕಪ್ಪಣ ಪೋಡಿಗೆ ಅಪ್ಪುಜತ.
ಆ ಒಂದ್ರ ಕೈತಲ್ ಬತ್ತಿಲೆಕ್ಕ.
ಹೆಂಗೆ ಎಂದ ಹೋಳಿಗೆ ಅವನು ಒಂಜಿ ಕನ್ನಡಕ ಕೊಡ್ತೀರಿ. ಎಂಕ ಹುಡುಗಿ ಒಂದು ಯಾನ್ ಫಸ್ಟ್ ಟೈಮ್ ತೂಕ ಎಂಚ ಗೊತ್ತಿಜ್ಜಿ. ಗೈಸ್, ಪಿದೈ ಬತ್ತ ನಮ್ಮ ಮಾಲ್ ಹಿಡ್ದು ಫುಲ್ಲು ಜನೊಲ್ಲೇರು ಪಾರ್ಕ್ಡ್. ಲಾಸ್ಟ್ ಗೊತ್ತು ಏನ 9D effect ಮಸ್ತ್ ಶೋಕ್ ಇತ್ತೇಂಡು. ಮಸ್ತ್ ಶೋಕ್ ಇತ್ತೇನು, ಖುಷಿ ಅಣ್ಣ. ಎಂತು ಮಾಲ್ ಬತ್ತಿನ ಸಾರ್ಥಕ. ನೆಟ್ ಫುಡ್ದ ಮಸ್ತ್ ವೆರೈಟಿ, ಮಸ್ತ್ ಮಲ್ಲ ಮಾಲ್.
ಸೊ ಇತ್ತೆ ನೆಟ್ ಒಂಚೂರು ಬ್ಯಾಂಗ್ಳೂರುಡು ದೊಂಬು ಆಂಡ ಒಂಥರ ಚುಟಿ ಇಜ್ಜಿ ದೊಂಬು. ಇತ್ತೆಲ್ಲ ಚಳಿ ಚಳಿ ಫೀಲ್ ಆವೊಂದುಂಟು. ಸಿಮ ಸಿಮ ಗಾಲಿ. ಹಾಯ್ ಗೈಸ್, ಮಾಲ್ಗ್ ಪೋದಾಂಡು. ಇತ್ತೆ ಇತ್ತೆ ನನ್ನ ನೆಕ್ಸ್ಟ್ ದೂರ?
ನೆಕ್ಸ್ಟ್ ವಿಧಾನಸೌಧ.
ವಿಧಾನಸೌಧಗ್ ಪೋಂದುಲ್ಲ.
ಇತ್ತೆ ಸಂಪರ್ಕ ಸೌಧದ ಎದುರುಲ್ಲ ಬನ್ನಿ.
ಇತ್ತೆ ಸಂಪರ್ಕ ಸೌಧದ ಎದುರುಡುಲ್ಲ, ನನ್ನ ವಿಧಾನಸೌಧ ಪೋಂದುಲ್ಲ ಅಂತ ನಿಜ ಆತ.
ಅಂದಿ ನಿಜನೇ.
ಏನ್ ದುಂಬೆ ಗ್ಲಾಸ್ ಕಂದಿಜಿ ಮಗಳು ಪನ್ನೇನು ಅನ್ಪುನು. ಎಂಚಾಂಡ್ ಎನ್ನ ದೊಂಡೆ ಲಕ್ಕ ಪೋತುಂಡವಿ.
3 ಗಂಟೆ.
ಬೂರ್ ನಿಂಚ ಬರ್ತೀನಿ. ಎಂಚಾಂಡ್ ಎಂಚಾಂಡ್?
Super super.
ನೀಕ್ಷಗ್ ಎಂಚಾಂಡ್?
ಸೂಪರ್, ನಿದ್ರೆ ಬರೋದು.
ನಿದ್ರೆ ಆರ್ಪುಂಗೆ ನೀಕ್ಷಾಗ ಪೋದ್ ಕೌನ್ ವಿಧಾನಸೌಧ.
ಪಾರ್ಕಿಂಗ್.
ಅಂತಂದಿರು.
ಎಂಕಲಿತ್ತೆ ಕಾರ್ ಬುಕ್ ಮಂದ ಬರೋಡತ್ತೆ ಬರುತ್ತ ನಾನು.
ರಿಕ್ಷಾದ ಜಾಸ್ತಿ.
ಅಬ್ಬೋ, ಟ್ರಾಫಿಕ್ ಟ್ರಾಫಿಕ್.
ಬಂದ್ರ ಬಂದ್ರ.
ಇತ್ತೆ ಕೂಡ ನಮ್ಮ ವಿಧಾನಸೌಧದ
ಗಾಡಿಲಿ ಯಾರನ್ನೇ ಇಲ್ಲ.
ಗಾಡಿ.
ಕೂಡ ನಮ್ಮ ಬಂದ್ರೆ ಹೊರಾನೆ ಪೋಯಿ.
ಗಾಡಿ ಕೂಡ ಕಾರ್
ಅಪ್ಪ ಯಾವ
ರ್ಯಾಪಿಡ್ ಚಿನವಂಜಿ ಪೋಂದುಲ್ಲ ಬ್ಯಾಂಗ್ಳೂರುಡು. ಇತ್ತೆ ಟ್ರಾಫಿಕ್ ತೂವರೆ ತಿಕ್ಕೊಂಡು ಬ್ಯಾಂಗ್ಳೂರ್ದ. ಟ್ರಾಫಿಕ್ ಇಜ್ಜಿಂಡ 20 ಮಿನಿಟ್ಸ್ ಎತ್ತುನಿಗೆ, ಟ್ರಾಫಿಕ್ ಇತ್ತಂಡ ಗೊತ್ತುಜ್ಜಿ ತೂಕ ಪೋಯ್.
ಅಲ್ಲಿ ನೀರು ಈಗ ಗಂಟೆ ಗಂಟೆ
2 ಗಂಟೆ.
2 ಗಂಟೆನಾ?
ಅಲ್ಲಿ ಹೋಗಿ
ಟ್ರಾಫಿಕ್ ಇತ್ತಂಡ 2 ಗಂಟೆದಾಗುಂಡು, 20 ನಿಮಿಷದವು. ಇತ್ತೆ ಟೈಮ್ ಆಯ್ತಾಂಡ್ 3:06 ಆಂಡ್.
ಹಾ ಬರ್ತೀನಲ್ಲ ಅವಾಗ ಎತ್ಕೊಂಡ್ ಬರ್ತೀನಿ.
ಗೈಸ್, ಟ್ರಾಫಿಕ್.
ಮುಖ ಮೂಲೆ ಸಣ್ಣ ಕಿಲೋಮೀಟರ್ ಕಡಿಮೆ, ಗಂಟೆ ಲೆಕ್ಕನೆ ಪಾಡು.
ಟ್ರಾಫಿಕ್ ಎಂಚವು ಸಿಗ್ನಲ್ ಇತ್ತದ ಟ್ರಾಫಿಕ್.
ಅತ್ತ ಒಂದು ಆ್ಯಪ್ ಡಂಡ ಬಂಗ.
ನಾಂಡು ಬೊಡಿಯರು.
ನೈಟ್ ಕ್ರೌಡ್ ಜಾಸ್ತಿ ಅದೇ. ಕ್ರೌಡ್ ಜಾಸ್ತಿ.
ಗ್ಯಾಸ್ ಕೂಡ ಉಂಟುಂಡು.
ಲೂಲು ಬನ್ನಿ.
ಲೂಲು ಹೈಪರ್ ಮಾರ್ಕೆಟ್ ಲೂಲು ಇರ್ ಬನ್ನೆ.
ಲೂಲು.
ಅಂಡ್ ಟ್ರಾಫಿಕ್ ಫ್ರೀ ಅಂಡ್ ನಮ್ಮ ಪೋಂದುಲ್ಲ.
ಯಾನ್ ನೆಟ್ಟೇನೆ ಶಾಪಿಂಗ್ ಪೋಪುಂಡು ಶಾಪ್.
ಅರ್ಪಣೆ ಓಯ್ ದೇವ್ರನತ್ತ.
ಹಾ.
ಮಲ್ಲ ಪದ್ಯ ಒಂದು ಜೋರ್ ಪಾಡ್.
ವಾಯ್ಸ್. ಯಾನ ಜೋರ್ ಪಣ್ಣನ ಮಾತಿಲ್ಲ ಬಲಿಪಿರಲ್ಲ.
ಎಂಕಲ್ ಬುಲಿಪುಜ. ಅವು ಟ್ರೈನ್ ಆತಾ?
ಹಾ.
ಓ, ರೈಲ್ವೆ ಸ್ಟೇಷನ್ ಮುಟ್ಟುಂಡು. ಗೈಸ್, ಬತ್ತ ನಮ್ಮ 20 ಮಿನಿಟ್ಸ್ ಇಡೆ ಬತ್ತೆ ಎಕ್ಸಾಕ್ಟ್ಲಿ. ಆ ಎಂಕ್ಲೆ ಫ್ರಂಟ್ ಸೈಡ್ ಅಣ್ಣ ಮೆಟ್ರೋಡ್ ಬೈದನಾ?
ಹಾ.
ವಾವ್.
ಐಸ್ತುಲೆ ವಿಧಾನಸೌಧ. ಹಾಯ್ ಗೈಸ್, ನಮ್ಮ ಇತ್ತೆ ಈವ್ನಿಂಗ್ ಟೈಮ್ ವಿಧಾನಸೌಧ ತೂದು ಕಬ್ಬನ್ ಪಾರ್ಕ್ ಪೋಯ. ಚೂರು ಕುಲ್ಲುಗನ ಸಾಕ. ಅಂಚ ತುಲೆ ಫುಲ್ಲು ಪೋಂದುಲ್ಲೇರ್ ಅಶ್ವಿನಿ.
ಅಂಚು ಪೊಯ್ಯಿ ಅಲ್ಪ ಎಡ್ಡೆ ಪ್ಲೇಸ್ ಉಂಡು.
ಇತ್ತೆ ರೀಲ್ಸ್ ಆನ್ ಬರೊಂಡಿಗೆ ಕಬ್ಬನ್ ಪಾರ್ಕ್.
ಏರಿ ಎಂಕತ್ತೆ ಇರೆಗ್ ಮನ್ಪರೆ ನಿಕುಲೆ
ಏ ಪಾರಿವಾಳದ ಕಿನ್ನಿತಿಲ್ಲ.
ಎನ್ನ ಸರಪುರ ಏ ಇಪ್ಪಡಿ ಪತ್ತಚ್ಚೆ ಮೇರ್ ಪಾರಿವಾಳದ ಕಿನ್ನಿ ಉಂಡು ಪೋಯೆರ್ ಪತ್ತಚ್ಚೆ. ಶೋಕ್ ಬರ್ಪುಂಡು, ಶೋಕ್ ಉಂಡತೆ. ಗ್ರೀನರಿ ಗ್ರೀನರಿ ಬ್ಯಾಂಗ್ಳೂರುಡುಲ ಇಂಚಿನ ಪ್ಲೇಸ್ ಉಂಡು.
ಶೋಕು ಎಡ್ಡೆ ಪ್ಲೇಸ್.
ಐಟ್ ಪಾಡ್ದೇರು ಸುರು ಬನ್ನಗ ದಾದ ಪಾಡ್ದೇರಿ ಬೋರ್ಡುಡು?
ಏ ಇಂದು ಅದ
ಪೊದೆಗಳಲ್ಲಿ ಹಾವಿದೆ, ಪೊದೆಗಳಿಗೆ ಹೋಗಬೇಡಿ.
ನಮನ ಕುಡ್ಲಾಡ್ ಪೊದೆ ಬಂಡ
ಅತ್ತೆ ಇಂದು ಪಾರ್ಕ್ದ ಪುದರ್ದದೆ, ಪಾರ್ಕ್ದ ಪುದರ್ದದೆ.
ಪಾರ್ಕ್ದ ಕಬ್ಬನ್ ಪಾರ್ಕ್.
ಇಜ್ಜಿ ಇಜ್ಜಿ, ಅಕಡೆ ಫಸ್ಟ್ ದಾದ ಮಾಡಿನಿ,
ಗರ್ಭದ
ದಾದ ಬನ್ನಿ, ದಾದ ಬನ್ನಿ.
Carbon park. Cubbon park ನಾನು ಕಾರ್ಬನ್ ಪಾರ್ಕ್ ಅಂತ.
ಕರ್ಬನ್.
ಅಯ್ಯೋ ಗೈಸ್, ಪಾರ್ಕ್ ಮರ ತುಳಿಯೋದು ಶೋಕುಂಟು ಮಲ್ಲ ಪಾರ್ಕ್ ಪೂರ ಉಲ್ಲೇರು. ಯಾನ್ ಕುಡ್ಲದ ಕದ್ರಿ ಪಾರ್ಕ್ಗೆ ಪೋದಿಪ್ಪ.
ಅಲ್ಲ ಚಡ್ಡಿಲ್ಲ, ಚಡ್ಡಿ ಚೇಂಜ್ ಮಾಡ್ಬಂದ.
ಮಸ್ತ್ ಮಲ್ಲ ಪಾರ್ಕ್. ಎನ್ನ ವಾಯ್ಸ್ ಪೋತುಂಡು. ಶೀ ಅಂತ ಬೆಂಕಿ ಏನೋ ದಾದಿ.
ಕುಲ್ಲರೆ ಇತ್ತು ಜಾಗ ಇತ್ತಂಡಲ್ಲ ಮರತ ಮಿತ್ತೆ ಕುಲ್ಲೋಡು.
ಮಂಗ ಮರ ಏರುತ್ತಿದೆ,
ಮರ ಏರುತ್ತಿದೆ ಆ ಕಡೆ ಈ ಕಡೆ.
ತಲೆ ಕೂದಲು ಉದುರು.
ಕ್ಯಾಮರಾಮ್ಯಾನ್ ಮುಸ್ತಫ ಜೊತೆ ಇವತ್ತಿನ ಅಶ್ವಿತಾ ಅವರು.
ಬೂರ್ವೆಂದ.
ಅಂಡ ಆಯ್ತು.
ಚೂರು ಪತ್ತಿ ದೆತ್ತುಕುಲ್ಲಾಡ.
ಹಾ, ದೆರ್ತುಕುಲ್ಲ ಒಂದಲ್ಲ ತುಲೆ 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 ಕಂಡನ್ನೇ ಕಲ್ಪ ಬಿಡದಿಗೆ ಇಂಚ ಇಂಚ ಕುಳ್ಳು. ಅಣ್ಣ ಈರ್ಲ ಅಲ್ಪ ನಿಂತುಲೆಗೆ, ಅಲ್ಪ ನಿಂತುಲೆ, ಅಲ್ಪ ನಿಂತುಲೆ, ಅಲ್ಪ ನಿಂತು.
ಪತಲ್ಲೆ ಗೊತ್ತಾ?
ಹೆಂಗೆ ಅವು
ಹಾ, ಅಂಚ ದೆಪ್ಲೆ ಕಪಲ್ಸ್.
ಓ ಅವಳು.
ಕ್ಯಾಮರಾಮ್ಯಾನ್ ಕಮ್ಮಿದ ಧರ್ಮದ ಕಮ್ಮಿದಲ್ಲ ಆತ ಧರ್ಮದ.
ಹಾಯ್ ಗೈಸ್, ಆಂಡು ಇನಿತ ತಿರ್ಗದು ನನ್ನ ಪೋಪಿನ್ ಇಲ್ಲಡೆ.
ಎಲ್ಲರ ಪೋಪಿನಿ.
ಅಂಚ ಒಂದು ಮೆಟ್ರೋದ ಟಿಕೆಟ್ ಮಂತೊಂದುಲ್ಲೆರ್ ಅನ್ನೆ. ರಡ್ಡ್ ಸಲ ಮೆಟ್ರೋ ಚೇಂಜ್ ಮನ್ಪೊಡ್ಗೆ. ಅವರ ಮೆಜೆಸ್ಟಿಕ್, ಮೆಜೆಸ್ಟಿಕ್ ಇಡ್ದು ಬೊಕ್ಕ ಅಂಚಿ ರೂಮುದಂಚಿ. ಸೊ ಪಿದಡ್ನು ಇಲ್ಲಡೆ ಪೋಯ್. ಗೈಸ್, ಕುಡ ಕಾಯಿನ್ ತಿಕ್ಕಂಡು ಪೋಂದುಲ್ಲ. ಗೈಸ್, ಎಂಕುಲು ಇಲ್ಲಡೆ ಪೋಪುನಕಲು ಕುಡೊಂಜಿ ಮಾಲ್ಗ್ ಬತ್ತ. ಉಂದು ಫ್ಲೋರಾ ಮಾಲ್ ಏನ ಕುಡ್ಲಡ್ ಉಂಡತೆ ಅಂಚೆನೆ ಫ್ಲೋರಾ ಮಾಲ್.
ಹ್ಮ್.
ಹಾಯ್ ಗೈಸ್, ನಮ್ಮ ರೂಮುಗು ಬತ್ತಿತ್ತ. ರೂಮುಡು ಬತ್ತದು ಫ್ರೆಶ್ ಅಪ್ ಪೂರ ಆದ್ ಇತ್ತೆ ಡಿನ್ನರ್ಗ್ ಪಿದಡ್ದ. ಮಸ್ತ್ ಚಳಿ ಇತ್ತುಂಡು ನೈಟ್ ಆನಗ. ಸೊ ಡಿನ್ನರ್ಗ್ ಅಣ್ಣೆ ಒಂಜಿ ಎಡ್ಡೆ ಹೋಟೆಲ್ಗ್ ಲೆತೊಂದು ಪೋಯೆರ್. ಓ ಹೋಟೆಲ್ ದಾದಂದ್ ತೂಲೆ.
ಹಾಯ್ ಫ್ರೆಂಡ್ಸ್, ಮಾತೆಲ್ಲ ಎಂಚಲ್ಲ?
ಎಂಕ್ಲ ಔಟ್ ಸೈಡ್ ಏನಿ ಡಿನ್ನರ್ ಪೋಂದಿಲ್ಲ. ಲೊಕೇಶನ್ ಒಂದು ಗೊತ್ತಿಜ್ಜಿ. ಬುಕ್ ಮಂದಿರ್ ಅನ್ನೆ ಬುಕ್ ಮಂದಿರ್. ಎಂಕ್ಲೆ ಮಸ್ತ್ ಚಳಿ ಒಂದು. ಬಾಯ್ ಬಾಯ್. ಎಂಕ್ಲ ಕ್ಯಾಬ್ ರ್ಯಾಪಿಡೋ ಬತ್ತನ್. ಬಾಯ್ ಬಾಯ್.
ಹೋಟೆಲ್ದ ಪುದರ್ ಪ್ಲಾಟ್ಫಾರ್ಮ್ 65 ಇಂದ್. ಮಸ್ತ್ ಎಡ್ಡೆ ಇತ್ತುಂಡು. ಅಲ್ತ ಫುಡ್ ಎಂಚ ಪಂಡ ಟ್ರೈನ್ ಡ್ ಬರ್ಪುಂಡು. ಅಕುಲು ಟ್ರೈನ್ ಡ್ ಎಂಕ್ಲೆಗ್ ಕುಲ್ದಿನಲ್ಪನೆ ಕಡಪುರುವೆರ್. ಅಂಚ ಅವೊಂಜಿ ತೂವರೆ ಮಸ್ತ್ ಖುಷಿ ಆಂಡ್. ಅಲ್ಪದ ಹೋಟೆಲ್ ಲ ಮಸ್ತ್ ಟ್ರೈನ್ ದ ಲೆಕಾನೆ ಉಂಡು. ಸೀಟ್ ಆಡ್ ಫ್ಯಾನ್ ಆಡ್ ಪೂರಲ ಶೋಕಿತ್ತುಂಡು ಒಂಥರ. ಫುಡ್ ಲ ಅತೆ ಮಸ್ತ್ ಟೇಸ್ಟ್ ಆದ್ ಮಸ್ತ್ ಶೋಕಿತ್ತುಂಡು. ಸೊ ಉಂದು ಟ್ರೀಟ್ ಮಂತಿನಿ ಯತೀಶಣ್ಣನ ಲೆಕ್ಕೊಡು. ಸೊ thank you ಅಣ್ಣ, ಮಸ್ತ್ ಶೋಕಿತ್ತುಂಡು ಫುಡ್. ಬೊಕ ನಮ ರಿಟರ್ನ್ ರೂಮುಗು ಪೋಯ ಫುಡ್ ಪೂರ ತಿಂದುದು. ಇನಿತ ಲಾಗ್ ಇತ್ತೆ ನಿಕ್ಲೆಗ್ ಇಷ್ಟ ಆವಂದೆನ್ನುವೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಬಾಯ್.